Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ರವೆ ನೋಡ್ತಾ ಇದ್ದೀರಂದರೆ ಗೊತ್ತಾಗೇ ಆಗಿರಬೇಕು ಇವತ್ತೇನೊಂದು ಬ್ರೇಕ್ಫಾಸ್ಟು ಅಂತ. ಹಾಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತೊಂದು ಒಳ್ಳೆ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೋಣ ಕಣ್ರೆ. ಬೆಳ್ಳುಳ್ಳಿ ಕಬಾಬ್ ನೋಡಿದ್ದೀರಾ? ಇದು ಬೆಳ್ಳುಳ್ಳಿ ಉಪ್ಪಿಟ್ಟು ತುಂಬ ಟೇಸ್ಟಾಗಿರುತ್ತೆ ಕಣ್ರಿ ಸ್ನೇಹಿತರೆ. ಈ ಚಳಿ ಚಳಿ ವೆದರ್ಗೆ ಬೆಳ್ಳುಳ್ಳಿ ಉಪ್ಪಿಟ್ಟು ಆರೋಗ್ಯಕ್ಕಷ್ಟೇ ಒಳ್ಳೆಯದು, ಬಾಡಿನ ಹೀಟಲ್ಲಿ ಇಕ್ಕುತ್ತೆ. ಸಾಮಾನ್ಯವಾಗಿ ಉಪ್ಪಿಟ್ಟು ಅಂದರೆ ಈಟಿನ ಪದಾರ್ಥ ಅಂತ ಹೇಳ್ತಾರೆ. ಕೆಲವ್ರಿಗೆ ಉಪ್ಪಿಟ್ಟೆಲ್ಲ ಇಷ್ಟ ಆಗೋದು ಇಲ್ಲ, ಆದರೆ ನನಗಂತೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಹಾಗೆ ಉಪ್ಪಿಟ್ಟು ಸಾರು ಅಭಿಮಾನಿನೂ ಸಹ. ಈಗ ಇವಾಗ ನಾನಿಲ್ಲಿ ಮೀಡಿಯಮ್ ಸೈಜ್ ಈ ಅಕ್ಕಿ ರವೆ ಆ ಥರ ಎಲ್ಲ ಹೇಳ್ತಾರಲ್ಲ, ಮೀಡಿಯಮ್ ಸೈಜ್ ರವೆ ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಬೇಕಿದ್ದರೆ ಬನ್ಸಿ ರವೆನೂ ಸಹ ತೊಗೋಬೋದು. ಇವಾಗ ಇದನ್ನು ಒಂದು ಒಳ್ಳೆ ಕೆಂಬಾಳ ಅಂತಾರಲ್ಲ ಹಾಗೆ ಆ ಹಸಿ ವಾಸನೆ ಎಲ್ಲ ಹೋಗಿ, ನಾವು ಯಾವುದೇ ರವೆ ತಂದ್ರೂ ಸ್ನೇಹಿತರೆ ರೋಸ್ಟೆಡ್ ರವೆ ಅಂತ ಹೇಳ್ತಾರೆ. ಬಟ್ ಆದರೆ ಅವ್ರು ಅಷ್ಟು ನಾವಿಲ್ಲಿ ಪರ್ಫೆಕ್ಟಾಗಿ ರೋಸ್ಟ್ ಮಾಡೋಷ್ಟು ಅವರು ರೋಸ್ಟ್ ಮಾಡಿರಲ್ಲ. ಅದಕ್ಕಾಗಿ ಹೇಳ್ತಾ ಇರೋದು. ಚೆನ್ನಾಗಿ ಒಂದು ಒಳ್ಳೆ ಪರಿಮಳ ಬರಬೇಕು, ಘಮ ಘಮ ಅಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊತೇನೆ. ಈಗ ನೋಡಿ ಇದ್ರ ಕಲರ್ ಹೇಗಿದೆ ಅಂತ. ಆಮೇಲೆ ಮತ್ತೆ ನೀವು ಫುಲ್ ಹುರಿದಾದ್ಮೇಲೆ ಸಹ ನಿಮಗೆ ನಾನು ತೋರಿಸ್ತೇನೆ ಎಷ್ಟು ಹುರಿದಿದ್ದೀನಿ ಅಂತ. ಆವಾಗ ನಿಮಗೊಂದು ಐಡಿಯಾ ಬರ್ತದೆ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡುವ. ಎಣ್ಣೆ ಎಣ್ಣೆ ಅಂತ ಹಾಕೋದು ಬೇಡ. ನೋಡಿ ಸ್ನೇಹಿತರೆ, ರವೆ ಎಲ್ಲ ಹುರಿದಾಗಿದೆ ಕಣ್ರಿ. ನೋಡಿ ಆಗಲೂ ಈಗಲೂ ಎಷ್ಟು ಡಿಫ್ರೆನ್ಸ್ ಇದೆ. ನಾವು ರವೆನ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟೇ ಟೇಸ್ಟಾಗಿ ಉಪ್ಪಿಟ್ಟು ರೆಡಿ ಆಗುತ್ತೆ ಕಣ್ರಿ. ಈಗ ಇದು ಹುರಿದಾಗಿದೆ, ತಕ್ಕೊಳ್ಳೋಣ. ನಾನಿಲ್ಲಿ ಒಂದು ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪಿಟ್ಟು ಮಾಡಲಿಕ್ಕೆ ಎಣ್ ಇದು ರವೆ ತೊಗೊಂಡಿದ್ದೇನೆ. ಈಗ ಅದೇ ಬಾಣಲಿಗೆ ಎಣ್ಣೆ ಹಾಕಿ ಶೇಂಗಾ ಬೀಜ ಹಾಕಿದ್ದೇನೆ ಸ್ನೇಹಿತರೆ. ಇದು ಶೇಂಗಾ ಬೀಜ ಬೀಜ ಜಸ್ಟ್ ಆಪ್ಷನ್ ಅಷ್ಟೇ, ನೀವು ಬೇಕಿದ್ರೆ ತೊಗೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಶೇಂಗಾ ಬೀಜ ಆರೋಗ್ಯಕ್ಕೆ ಒಳ್ಳೆಯದು. ಬಾದಾಮಿ ಅಷ್ಟೇ ಪ್ರೋಟೀನ್ ಇರುತ್ತೆ ಅನ್ನೋ ಕಾರಣದಿಂದಾಗಿ ನಾನು ತೊಗೊತೇನೆ. ಇಷ್ಟ ಇಲ್ದಿರೋರು ಸ್ಕಿಪ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಎಣ್ಣೆ ತೊಗೊಂಡಿದ್ದೇನೆ. ಎಣ್ಣೆ ಒಂದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಇದೆ. ಹಾಗೆ ಶೇಂಗಾ ಬೀಜ ಹಾಕಿದ್ದೇನೆ, ಸಾಸಿವೆ ಹಾಕಿದ್ದೇನೆ. ಈ ಸಾಸಿವೆ ಚಟಪಟ ಅಂತ ಸಿಡಿಲಿ, ಸ್ವಲ್ಪ ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆದಾಗ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಇದು ಮೂರನ್ನು ಸಹ ಹಾಕಿ ಅದು ಸಹ ಜಸ್ಟ್ ಹೀಗೆ ಟಾಸ್ ಮಾಡೋಣ ಅಷ್ಟೇ.
ಹಾಗೆ ಟಾಸ್ ಮಾಡ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ಸಹ ಒಂದು ಎರಡು ನಿಮಿಷ ಫ್ರೈ ಮಾಡೋಣ. ಈಗಲೇ ಕರ್ಬೇ ಸೊಪ್ಪನ್ನು ಸಹ ಹಾಕೋಬೇಕು ಸ್ನೇಹಿತರೆ. ಹಸಿಮೆಣ್ಸಿನ್ಕಾಯಿ ಹಾಕಿದ ತಕ್ಷಣವೇ ನಾನು ಹಾಕಿಲ್ಲ, ಯಾಕೆಂದರೆ ಕರ್ಬೇ ಸೊಪ್ಪು ಇಲ್ಲ, ಹಾಗಾಗಿ ಬೆಳಗ್ಗೆಲ್ಲ ಹೋಗಿ ತರ್ಲಿಕ್ಕೆ ಆಗೋದಿಲ್ಲ, ಟೈಮ್ ಆಗುತ್ತೆ ಮಕ್ಕಳಿಗೆ ಸ್ಕೂಲಿಗೆ ಅಂತ ಹೀಗೆ ಮಾಡ್ತಾ ಇದ್ದೀನಿ. ನೀವು ಈ ಸ್ಟೇಜಲ್ಲೇ ಕರ್ಬೇ ಸೊಪ್ಪನ್ನು ಸಹ ಹಾಕ್ಕೊಳ್ಳಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ, ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಂಡ್ರು ಸಹ ಉಪ್ಪಿಟ್ಟು ಟೇಸ್ಟಾಗಿ ಬರುತ್ತೆ ಸ್ನೇಹಿತರೆ, ಇಷ್ಟೇ ಅಂತ ಏನಿಲ್ಲ. ನಾನಿಲ್ಲಿ ದೊಡ್ಡ ಸೈಜಿಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗಿದು ಹಾಗೆ ಫ್ರೈ ಆಗಲಿ. ಈಗ ಒಂದು ಎರಡು ನಿಮಿಷ ಹಾಗೆ ಟಾಸ್ ಮಾಡಿದ್ಮೇಲೆ ಇವಾಗ ಬೆಳ್ಳುಳ್ಳಿ ಹಾಕಬೇಕು ಸ್ನೇಹಿತರೆ. ನಾನು ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಉಪ್ಪಿಟ್ಟಾಗಿರೋದ್ರಿಂದ ಬೆಳ್ಳುಳ್ಳಿನ ಜಾಸ್ತಿ ಹಾಕಿದ್ರೇ ಒಳ್ಳೆಯದು. ಮುಂಚೆನೇ ಹಾಕಿದ್ರೆ ಬೆಳ್ಳುಳ್ಳಿ ಸೀದೋಗ್ತದೆ, ಆಮೇಲೆ ಅದ್ರ ಫ್ಲೇವರ್ ಬರೋದಿಲ್ಲ, ಅದು ಡಿಫ್ರೆಂಟಾಗಿ ಫ್ಲೇವರ್ ಬಂದ್ಬಿಡ್ತದೆ. ಇವಾಗ ಈರುಳ್ಳಿ ಹಾಕಿದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ರೆ ಅದ್ರ ಫ್ಲೇವರ್ ಪರ್ಫೆಕ್ಟಾಗಿರ್ತದೆ ಸ್ನೇಹಿತರೆ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು, ಯಾಕೆಂದರೆ ಈರುಳ್ಳಿ ಬೇಗ ಬೇಯಲಿಕ್ಕೆ. ನೋಡಿ ಸ್ನೇಹಿತರೆ, ಈರುಳ್ಳಿ ಫ್ರೈ ಆಗಿದೆ ಕಣ್ರಿ. ಈಗ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಇದು ಆಪ್ಷನಲ್ಲು, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಒಂದು ಎರಡು ಸೆಕೆಂಡ್ ಹಾಗೆ ಫ್ರೈ ಆಗಲಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಇದನ್ನು ಸಹ ಆಪ್ಷನಲ್ ಸ್ನೇಹಿತರೆ. ವೈಟ್ ಕಲರ್ ಉಪ್ಪಿಟ್ಟೆ ಮಾಡ್ತೀವಿ ಅನ್ನೋದಾದರೂ ಸಹ ಮಾಡ್ಬೋದು. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ತೆಳುವಾಗೆ ಮಾಡ್ತಾ ಇದ್ದೇನೆ, ಗಟ್ಟಿ ಅಷ್ಟು ಗಟ್ಟಿ ಮಾಡೋದಿಲ್ಲ ನಾನು ಉಪ್ಪಿಟ್ಟು, ಯಾವಾಗ್ಲೂ ತೆಳುವಾಗೆ ಮಾಡ್ತಾ ಇದ್ದೇನೆ. ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊತೇನೆ. ನೀವೇನಾದರೂ ತೆ ಗಟ್ಟಿಯಾಗಿ ಮಾಡ್ತೀರಾ ಅಂತ ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ಈ ಸ್ಟೇಜಲ್ಲಿ ನೀವು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಒಂದು ಸ್ವಲ್ಪ ಮತ್ತೆ ಬೇಕಾಗ್ತಿತ್ತು, ಹಾಗಾಗಿ ಉಪ್ಪು ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದಿ ಬಂದ ಮೇಲೆ ರವೆನ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಹೀಗೆ ಕಲಕ್ತಾ ಇರಬೇಕು. ನೀವು ಬೇಕಿದ್ರೆ ಸ್ನೇಹಿತರೆ ಇದಕ್ಕೆ ತರಕಾರಿನೂ ಸಹ ಹಾಕ್ಬೋದು. ನಾವು ಬೆಳ್ಳುಳ್ಳಿ ಈರುಳ್ಳಿ ಹಾಕಿರ್ತೀವಲ್ಲ, ಆವಾಗಲೇ ನಾವು ತರಕಾರಿನೂ ಹಾಕಿ ಫ್ರೈ ಮಾಡಿ ಒಂದು ಅರ್ಧ ತರ್ ತರಕಾರಿ ಫ್ರೈ ಆಗಿದೆ ಅಂದಾಗ ಬೆಳ್ಳುಳ್ಳಿ ಹಾಕೋಬೇಕಾಗ್ತದೆ. ತರಕಾರಿ ಬೇಕಿದ್ರೂ ಸಹ ಹಾಕ್ಕೋಬೋದು, ಬೇಡದೇ ಇದ್ರೂ ಸಹ ಬೇಡ. ಈಗ ಇದು ಸ್ವಲ್ಪ ಹಾಗೆ ಕುದಿಲಿ, ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಲಿ.
ನೋಡಿ ಸ್ನೇಹಿತರೆ, ಈಗ ಲಾಸ್ಟ್ ಹೀಗೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಹ ಹೀಗೆ ಮೇಲೆ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಬೇಕು. ನೀವು ನೋಡಿರ್ಬೋದು, ನಾನು ಮಾಡೋ ರೆಸಿಪಿಗಳಲ್ಲಿ ಸಾಮಾನ್ಯವಾಗಿ ನಾನು ಕೊತ್ತಂಬರಿನೆಲ್ಲ ಲಾಸ್ಟಲ್ಲೇ ಹಾಕೋದು. ಹಾಗೆ ಇವಾಗ ಇದು ಆಲ್ರೆಡಿ ರೆಡಿ ಆಗಿದೆ. ಇದ್ರ ಮೇಲೆ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ನೋಡಿ ಸ್ನೇಹಿತರೆ, ಒಂದು ಐದು ನಿಮಿಷ ಆಗಿದೆ ಕಣ್ರಿ. ಈಗ ಇದಕ್ಕೊಂದೊಳ್ಳೆ ಮಿಕ್ಸ್ ಕೊಟ್ಟು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಬೆಳ್ಳುಳ್ಳಿ ಉಪ್ಪಿಟ್ಟು ರೆಡಿಯಾಗಿದೆ ಕಣ್ರಿ. ಹಾಗೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.